ಹೋರಾಟ ಆಗ್ತಾ ಇತ್ತಲ್ಲ ಈಗ, ಹಾಕದ ಬೇಡವಾ ಅಂತ. ಈಗ ಅಲ್ಲಿ ಸರ್ಕಾರದ ಮ್ಯಾಟರ್ ನಡೀತಾ ಇತ್ತಲ್ಲ, ಹಂಗೆ ಇದುವೆ.
ಏನಾದ್ರು ಹಿಡ್ಕೊಳ್ಳಿ, ಅವ್ರದ್ದೆಲ್ಲ ದೊಡ್ಡ ದೊಡ್ಡ ವ್ಯವಹಾರ. ನಾವು ಹುಳ್ಳಿಕಾಳು ರೊಟ್ಟಿ ತಿನ್ನೋರ್ ಯಾಕಪ್ಪ ಬೇಕು ಅವೆಲ್ಲ ವ್ಯವಹಾರ?
ಎಲ್ಲಿ ತಿಂತೀಯಣ್ಣ ಈಗ ಹುಳ್ಳಿಕಾಳು ರೊಟ್ಟಿಯ, ಇಡ್ಲಿ ದೋಸೆ?
ವಾರದ ಮನೇಲಿ ಹುಳ್ಳಿಕಾಳು ಚಟ್ನಿ ರಾಗಿ ರೊಟ್ಟಿ ತಿಂದೋಗಿ ಅಂತ.
ಇವತ್ ಮಾಡ್ತಿದ್ದೀರಾ? ಅಲ್ಲ, ಇದು ಸುಮ್ನೆ ಹೇಳಕ್ಕ ಇಲ್ಲ ನಿಜವಾಗಿ ಮಾಡ್ತಿದ್ದೀರಾ?
100%.
ನೀರ್ ಯಾವ್ದು ಕುಡಿತಿದ್ದೀರಾ?
ರೀ ನಾವು 6 ಲೀಟರ್ ಕುಡಿಯಲ್ಲ, ಬೇಗ ಸಾಯ್ತೀವಿ ಅಂತ ಬಾವಿ ನೀರು.
ಬಾವಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
30 ಅಡಿ ಬಾವಿ
ಬಾವಿ ಇದಾವೆ, ಅದ್ರಲ್ಲಿ ನೀರೆಲ್ಲಿದಾವೆ?
ನಮ್ಮದ್ರಲ್ಲಿ ಐತೆ, ಫೋಟೋ ಹೊಡೆದಾಕನ ಈಗ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕಳ್ಸಿರಿ ಒಂದ, ಅದ್ನು ಈ ವಿಡಿಯೋದ ಜೊತೆ ಹಾಕ್ಬಿಡ್ತೀನಿ, ಜನ ನೋಡ್ಕೊಳ್ಳಿ.
ಸರಿ, ಅದು ಬಾವಿ ನೀರ್ ಹಿಂಗ್ ಹೋಗ್ಲಿ ಅಂತವ. ಏ ಯಾರವ ಕಷಾಯ ಕಾಯಿನ ಹೊಡಿತೀವಿ ಅಂತ ಅಂದ್ರು ಹೆಣ್ಗರುಗಳ್ನ.
ಹಾ.
ಕರ್ಕೊಂಬಂದ್ ಸಾಕಿರೆ ರೋಡ್ ಇಲ್ಲಿ ಜನಕಾಣಂಗ್ ರೋಡ್ ಕಟ್ಟಿರೆ ದಿವ್ಸ ನೋಡಿ ನೋಡಿ ಎರಡು ಸತ್ತೋಗ್ಬಿಟ್ಟು 1.5 ತಿಂಗಳು ಹಾಲು ಕುಡ್ದು.
ಅಯ್ಯೋ, ಅಲ್ಲಿ ರೋಡ್ ಸೈಡ್ ಯಾಕೆ ಕಟ್ತೀರಿ ನೀವು?
ಅದೇ ಈಗ ಇನ್ನೆರಡು ಉಳ್ಕೊಂಡಾಗ ಅವು ಮರಿ ಕಟ್ತೀವಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಅಷ್ಟ್ ಮಾಡ್ರಿ, ಅವನ್ನಾರ ಉಳಿಸ್ಕೊಳೋ ಪ್ರಯತ್ನ ಮಾಡ್ರಿ.
10,000 ರೂಪಾಯಿ ಲಾಸು, ದಿವಸ 400 ರೂಪಾಯಿ ನಾಲ್ಕು ಕುಡ್ಸಿವಿ, ಬೆಳಗ್ಗೆ 3.5 ಲೀಟರ್, ಸಾಯಂಕಾಲ 3.5 ಲೀಟರ್.
ನಿಮ್ದು ಹಾಲಿಂದು ನೀವು ಲಾಸ್ ಅಂತೀರ, ನನಗೆ ಹಸುಗಳು ಹೋಗಿದ್ದೆ, ಕರುಗಳು ಹೋಗಿದ್ದೆ ಲಾಸ್ ಅಲ್ವಾ?
ಏನ್ ಮಾಡೋಣ, ನಾವು ಪ್ರಯತ್ನ ಪಟ್ಟು ತುಮಕೂರಿಗೆಲ್ಲ ಫೋನ್ ಮಾಡಿ ಡಾಕ್ಟರ್ ಕಳ್ಸಿ ಟ್ರೀಟ್ಮೆಂಟ್ ಕೊಡ್ಸಿವಿ. ಇದಕ್ಕಿದಾಗ ಲಪ್ಪ ಆ ಡಾಕ್ಟರ್ ಬರೋಲ್ಲ ಸತ್ತೋದ್ರೆ ಅವರೇ ಮಾಡ್ತಾರೆ.
ಅಲ್ಲಲ್ಲ, ಅದ್ ಕಾರಣ ಏನು? ಏನಾರ ಆ ತರದ ಕಾಯಿಲೆ ಅಥವಾ ಏನು ಅಂತ?
ಸೀಮೆ ಕರುಗಳು ನೀರ್ ಕುಡಿಸ್ಬಾರ್ದಂತ ಜಾಸ್ತಿ, ಅವು ನೀರಿಗೆ ಗಾಳಿ ಅಂತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹಾ ಹಾ ಹಾ, ನೀರ್ ಕುಡಿಯಕ್ ಆಸೆ ಬೀಳ್ತಾವ, ಆದ್ರೆ ಕುಡಿಸ್ಬಾರ್ದು.
ಕುಡಿಸ್ಕೂಡ್ದಂತೆ, ನೀರ್ ಕುಡಿಸ್ಬಿಟ್ರೆ ಮುಗೀತಂತ ಅವ್ರ ಕತೆ.
ಈಗ ನಮ್ಮ ಈ ನಾಟಿ ಹಸುಗಳು ಎಮ್ಮೆಗಳು ಹೋಗಿ
ಅವ್ ಕುಡಿಯಲ್ಲ. ನಮ್ಮ ನಾಟಿ ಕರುನು ಕೊಟ್ಟರೆ ದನವ, ಒಂದ್ ಕರು ಹಳ್ಳಿ ಕರು ತರ ಕೊಟ್ಟವ್ರೆ, ಅದು ನೀರ್ ಕುಡಿಯಲ್ಲ. ನನ್ ಮಗ ನೀರ್ ಬಿಟ್ರೆ ಒಂದ್ ಗುಕ್ ಕುಡ್ದು ಲಪ್ಪ ಅಂತ ಮುಂದೆ ಹೋದ್ ಮೇಯಕ್ ಹೋಗುತ್ತೆ.
ಬಟ್ ಇವು ನೀರ್ನೇ ಮುಸೆ ಕುಡ್ದಂಗ್ ಕುಡಿತವೆ.
ನೀರ್ ಕಿತ್ಕೊಂಬಂದು ಒಂದ್ ಗುಡಾಡ್ ಬೇಕಾದ್ರೆ ಕುಡಿತೆ ಒಂದೇ ಸತಿ.
ಅಂದ್ರೆ ನೀರ್ ಜಾಸ್ತಿ ಕುಡಿಸ್ಬಾರ್ದು.
ನೀರ್ ಕುಡ್ಸಿರ್ ಹೋಯ್ತು.
ನೋಡಿ, ರೈತರಿಗೆ ಎಂತ ಮೆಸೇಜ್ ಕೊಡ್ತಾ ಇದೀರಿ ನೀವು, ಇದು ಸಾಮಾಜಿಕ ಕಳಕಳಿ ಅಂದ್ರೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇವ್ರು ಯಾರು ಡಾಕ್ಟರ್ಗಳು, ವೆಟರ್ನರಿ ಇನ್ಸ್ಪೆಕ್ಟರ್ಗಳೇ ಆಗ್ಲಿ ಡಾಕ್ಟರ್ಗಳಾಗ್ಲಿ, ಒಂದು ಗೋಚರ ಮಾಡಿಸಿ ಕರುಗಳಿಗೆ ಸಾಕೋದು ಹಿಂಗೆ ಅಂತ ಯಾರು ಹೇಳ್ಕೊಡಲ್ಲ.
ಈಗ ನಿಮಗ್ ಗೊತ್ತಿರೋಷ್ಟು ಹೇಳ್ರಿ, ನಾಲೆಜ್ ನೋಡೋಣ ಏನ್ ಮಾಡ್ಬೇಕು ಅಂತ. ಸಾಕದ ಹೆಂಗೆ ನಿಮಗ್ ಗೊತ್ತಿರೋಷ್ಟು ಹೇಳ್ರಿ. ನೀರ್ ಜಾಸ್ತಿ ಕುಡಿಸ್ಬಾರ್ದು,
ಅಷ್ಟೇ. ಸೀಮೆ ಕರುಗಳು ಅವು HF ಆಗ್ಲಿ ಜೆರ್ಸಿನೇ ಆಗ್ಲಿ ಯಾವ್ದೇ ಆಗ್ಲಿ
ಬಿಸ್ಲಿಗ್ ಜಾಸ್ತಿ ಕಟ್ಟಬಾರ್ದು.
ಬಿಸಿ ಕಟ್ಟರು ನಡೆಯುತ್ತೆ, ನೀರ್ ಕುಡಿಸ್ಬಾರ್ದು. ನೀರು ಅವು ಗಪ್ಪ ಒಟ್ಟಿನಲ್ಲಿ ಬಂದು ನೀರ್ ಕುಡಿಸ್ಬಾರ್ದು. ಅವು ಕುಡಿಬೇಕಾದ್ರೆ ಅರ್ಧ ಶ್ವಾಸಕೋಶಕ್ಕೆ ಹೋಗುತ್ತೆ ಅಂತ, ಅರ್ಧ ಹೊಟ್ಟೆ ಒಳಗೆ ಹೋಗುತ್ತೆ ಅಂತ.
ಹಾ, ಕುಡಿಯೋ ಸ್ಪೀಡ್ಗೆ ನೀರ್ ಕುಡಿಸ್ಬಾರ್ದು ಅಂತಲ್ಲ, ಮಿತವಾಗಿ ಬಳಸ್ಬೇಕು ನೀರ್.
ಕುಡಿಯೋ ಸ್ಪೀಡ್ಗೆ
ಅದಕ್ಕೆ
ಬೆಳಗ್ಗೆ 2 ಲೀಟ್ರು, ಮಧ್ಯಾಹ್ನ 2 ಲೀಟ್ರು, ಸಾಯಂಕಾಲ 2 ಲೀಟ್ರು ಅಷ್ಟೇ ನೀರ್ ಕುಡಿಸ್ಬೇಕು. ದಿವಸ 6 ಲೀಟ್ರು ಒಂದ್ 2 ತಿಂಗಳು ಕರಿ ಕುಡಿಸ್ಬೇಕು ಅಷ್ಟೇ.
ಕಾನ್ವೆಂಟ್ಗಳಲ್ಲಿ ಹೇಳ್ದಂಗೆ ಹೇಳ್ದಲ್ಲ ನಾ, ಇಂಟರ್ನ್ಯಾಷನಲ್ ಸ್ಕೂಲ್ ಆಫ್ ಇಂಡಿಯಾ ಅಂತ ಹೇಳಿ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಎಲ್ಲಾರಾಗ್ಲಿ ಒಂದ್ 8 ತಿಂಗಳು ತನಕ ಆ ತರ ಕಾಪಾಡಿದ್ರೆ ಆಮೇಲೆ ಬಗ್ಗಲ್ಲ, ಅವ್ ಎಷ್ಟು ಬೇಕಾದ್ರೂ ಕುಡಿಲಿ.
ಓಹೋ, ಕರ ದೊಡ್ಡದಾಗತಕ ನೀರಿನ ಪ್ರಮಾಣ ಮಿತವಾಗಿರ್ಲಿ.
ಅದು ನಾನ್ ಅಬ್ಸರ್ವ್ ಮಾಡಿರಲ್ಲ, ನೀರ್ ಜಾಸ್ತಿ ಕುಡಿದ್ರೆ ಮೇವು ತಿಂದಿರ್ತಾವಲ್ಲ, ಆ ಮೇವು ಮೆಲ್ಕ್ಗೆ ವಾಪಸ್ ಬಾಯಿಗೆ ಬರಲ್ಲ, ಮೆಲ್ಕ್ ಹಾಕಕ್ಕೆ ವಾಪಸ್ ಬರಲ್ಲ. ನೀರು ನೀರೇ ಬರುತ್ತೆ ಅದಕ್ಕೆ. ನೀರ್ ಬಂದು ಬಂದು ಮೇವು ಈಚೆಗೆ ಬಂದ್ ಬರಲ್ಲ. ಅವಾಗ ಒಳಗಡೆ ಮೇವ್ ಏನ್ ಮಾಡುತ್ತೆ, ಅದ್ ಮೆಲ್ಕ್ ಹಾಕಿ ನುರಿದಲ್ಲೇ ಆ ಒಳಗಡೆ ಸ್ಟಮಕ್ ಕಟ್ಕೊಂಡು ಸತ್ತೋಗ್ತದೆ.
ಇಂಜೆಕ್ಷನ್ ಆಗುತ್ತೆ, ಕರಳೆಲ್ಲ ಕಟ್ಕೊಂತವೆ, ಹೊರ್ಟೋಗ್ತವೆ.
ಹಾ, ಅದು ನುರಿಯಲ್ವಲ್ಲ, ಒಳಗಡೆ ಹಂಗ ಹಿಂಗಿರ್ತಾವಲ್ಲ ಮೇವನ್ನ.
ಆಮೇಲೆ ಮೇವು ತಿನ್ನೋದು ನೀರ್ ಕುಡೋದು ಬಿಡ್ತವೆ, ಹಂಗೆ ಮಂಕಾಗಿ ಹೊರ್ಟೋಗ್ತವೆ.
ಏನಿಲ್ಲ, ಇಮಿಡಿಯೇಟ್ ಮೇವು ಒಳಗೆ ಈಚೆಗೆ ಬಂದ್ಬಿಡ್ಬೇಕು. ಅದು 8 ಅವರ್ ಒಳಗಡೆ ಮೆಲ್ಕಾಕಿ ನುರಿದು ಒಳಗೆ ನುಂಗ್ಬೇಕು ಅವು.
ಹಾ ಹಾ, ಸಗಣಿ ಆಗ್ಬಿಡ್ಬೇಕು.
ಸಗಣಿ ಆಗ್ಬಿಡ್ಬೇಕು. ಈ ಸಗಣಿ ಆಗಲ್ಲ ಅವಾಗ. ಒಳಗೆ ನೀರ್ ಕುಡಿದಿರ್ತಾವಲ್ಲ, ನೀರ್ ಮುಂದಿರುತ್ತೆ ಸ್ಟಮಕ್ ಅಲ್ಲಿ, ನೀರು ಮೇವು ಎಲ್ಲ ಒಂದು ಒಟ್ಟಿಗೆ ಜಾಸ್ತಿ ಆಗಿರುತ್ತಲ್ಲ, ಮೇವು ಈಚೆಗೆ ಬರಲ್ಲ.
ದಯವಿಟ್ಟು ರೈತರು ಇದನ್ನ ಗಮನಿಸಿ, ನೀವು ಕಿವಿಗೆ ಹಾಕೊಂಡು 10 ಜನ ಕೇಳ್ಬೇಕು. ಏನಂತೀಯ ಸಿದ್ದರಾಮಣ್ಣ?
ಅಷ್ಟೇ. ಮತ್ತೆ ಇವ್ರು ಏನ್ ಮಾಡ್ತಾರೆ ರೈತರು, ಕರ ಸಾಕೋದ್ರಿಂದ ಒಂದ್ 70,000 ಕೊಟ್ಟು ಹಾಲ್ ಕರ ಹಸು ತಂದ್ ಕಟ್ಕೊಂತಾರೆ. ಕೆಚ್ಚಲು ಬಾವು ಆದ್ರೆ ಕಟುಗುರಿ ಕೊಡ್ತಾರೆ 20,000.
ಅಷ್ಟೇ, ಮುಗಿದೋತು. ಇಲ್ಲಿ ಕಟುಗ್ರು ಕೊಟ್ಟಾರ ಇಲ್ಲ ಕಡಿಯಾರ?
ಅವ್ರೇನು ಯೋಚನೆ ಮಾಡ್ತಾರೆ ಅಂದ್ರೆ, ದಿವಸ ಎಣ್ಣೆ ಕುಡಿಯೋಕೆ ನಾವು 300 ರೂಪಾಯಿ ಖರ್ಚು ಮಾಡ್ತೀನಿ, 300 ಇಂಟು 10 3,000, ಅಲ್ಲಿಗೆ 9,000, 9,000 ಅಂದ್ರೆ ಆರು ಒಂಬತ್ತಾರಲ
9 6 54.
54,000. ಒಂದ್ 6 ತಿಂಗಳು ಕುಡಿಯೋ ದುಡ್ಡು ಒಂದ್ ಹಸು ಬರುತ್ತೆ.
ಅಲ್ಲ ಸಿದ್ದರಾಮಣ್ಣ, ಈ ಕಟ್ಕ ಅಂದ್ರಲ್ಲ, ಕಟ್ಕ ಕಡಿಯನ ಇಲ್ಲ ಕೊಡೋಣ?
ಯಾರು ಕಟ್ಕೊಂಡೇ ಮಾಡ್ತಾರೆ ಈ ಬೀಸುದ್ರೆ
ಕಟ್ಕ ಅಲ್ಲ ಅಲ್ಲ, ನೈಜ ಕಟ್ಕ ಹಸುಗಳನ್ನ ಕಟಕರಿಗೆ ಕೊಡೋಣ ಇಲ್ಲ ಕಡಿಯನ ಅಂತ ಕೇಳಿದ್ದು.
ಅದು ಸರ್ಕಾರಗಳು ಪಾಲಿಸಿ ಮಾಡ್ಬೇಕು. ಗೋಶಾಲೆ ಓಪನ್ ಮಾಡ್ತೀವಿ ಅಂತ ನಿಮ್ ಬಿಜೆಪಿ ಸರ್ಕಾರ ತಾಲೂಕಿಗೆ ಒಂದು ಅಂತ, ಎಲ್ಲಿ ತಾಲೂಕಿಗಲ್ಲ ಜಿಲ್ಲೆಗೆ ಒಂದ್ ಮಾಡ್ಲಲ್ಲ.
ಯಾಕೆ ನೀವ್ ಹಂಗಾರೆ ಕಾಂಗ್ರೆಸ್ ಇಷ್ಟು ದಿವಸ ನೀವು ಇಲ್ಲಿ ತನಕ ಓಟ್ ಹಾಕಿರೋದು?
ಅದು ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಜೆಡಿಎಸ್ ಅಲ್ಲ ಕಣಪ್ಪ. ಕಾಂಗ್ರೆಸ್ ಒಂದು ಸರ್ಕಾರ ಅಂತ ಅಂದ್ಮೇಲೆ ಜನರ
ಯಾವ್ದಾರ ಒಂದ್ ಮೂರ್ ಪಕ್ಷದಲ್ಲಿ ಒಬ್ರಿಗೆ ಓಟ್ ಹಾಕಿಲ್ಲ ಅಂತ ಆತ್ಮಸಾಕ್ಷಿ. ಗೋಡೆಕೆರೆ ಸಿದ್ದರಾಮಣ್ಣ, ಎಳ್ಳೂರು ಸಿದ್ದರಾಮಣ್ಣ, ಸ್ವರ್ಣಲ್ಗಿ ಸಿದ್ದರಾಮಣ್ಣ ಮೇಲೆ ಆಣೆ ಮಾಡಿ ಹೇಳ್ಬಿಟ್ರಿ ನಾನು ಯಾರಿಗೂ ಹಾಕಿಲ್ಲ, ಇಲ್ಲಿ ತನಕ ಓಟ್ ಹಾಕಿಲ್ಲ ಅಂತ.
ಚುನಾವಣಾ ಆಯೋಗದ ಆದೇಶದ ಮೇಲೆ ಓಟ್ ಹಾಕ್ತಾ ಹೋದ್ರೆ ನೀವು ಭಾರತೀಯನಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಓಟ್ ಹಾಕೇ ಹಾಕ್ತೀವಿ.
ಯಾವ್ದೋ ಒಂದ್ ಪಕ್ಷಕ್ಕೆ ಆಗಿದೆ ತಾನೆ?
ನಾವು ನೋಟ್ ಹಾಕಿದೀವಿ ಕಣ್ರಿ.
ನೋಟಕ್ ಹಾಕೋದು ವೇಸ್ಟ್ ಅಲ್ಲಿಗೆ. ಅಲ್ಲಿ ಅಲ್ಲಿ ಆ ಬಟನ್ ವೇಸ್ಟ್, ನೀವು ಹೋಗಿ ಬಂದಿದ್ ಸಮಯ ವೇಸ್ಟ್, ಬೈಕಲ್ಲೋ ಕಾರಲ್ಲೋ ಇದ್ರೆ ಆದ್ರೆ ಡೀಸೆಲ್ ವೇಸ್ಟ್.
ನೋಟ್ ಅಯ್ಯೋ, ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಸ್ವಾಮಿ? ನಿಮ್ಮನ್ನ ಯಾವ್ದಾರು ಮರ್ಡರ್ ಕೇಸಿಗೆ ಸಾಕ್ಷಿ ಹೇಳ್ಬೇಕು, ಸಾಕ್ಷಿ
ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ಇವ್ರು ಯಾರು ಅಂತ ಹೇಳ್ತೀರಾ?
ಇವ್ರು ಯಾರು ಏನು ಗೊತ್ತಿಲ್ಲ.
ಸಾಕ್ಷಿ ಹೇಳ್ಬೇಕು.
1999 2000 ಟೈಮ್ ಅಲ್ಲಿ ಫಸ್ಟ್ ಎಲೆಕ್ಷನ್ಗೆ ಓಟ್ ಹಾಕಿದ್ದು ಆಯ್ತಾ?
ಹ್ಮ್
ಇಲ್ಲಿ ತನಕ 24ನೇ ವರ್ಷ 5 ಸರಿ ಹಾಕಿರೋದು, ಇದು 6ನೇದು ಟರ್ಮು.
ಹ್ಮ್ ಹ್ಮ್
ನಾವೇನ್ ಯಾವ್ದಕ್ಕೂ ನಿಂತಿಲ್ಲ, ಬರೇ ನಿಂತರ್ಗೆಲ್ಲ ಹಾಕೊಂಡ್ ಹಾಕೊಂಡ್ ಗೆಲ್ಸ್ಕೊಂಡ್ ಬರ್ತಾ ಇದೀವಿ.
ಏನ ಸ್ವಾಮಿ ನೀವೇನ ನಿಮ್ಗೆ ಹೆಂಗ್ ತಿಳಿತ ಹಂಗ್ ಮಾಡಿ ಸ್ವಾಮಿ. ನಿಮ್ದು ಆನೆ ಸ್ವಾಮಿ, ಆನೆ ಹೋಗಿತ್ತ ತುಳ್ಕೊಂಡ್ ತುಳ್ಕೊಂಡ್ ಮುಳ್ಳೆಲ್ಲ ಅರ್ಗ್ ಮಾಡ್ಕೊಂಡು ಹೋಗ್ತಿರೋ.
ಆನೆ ಅಂತ ಆನೆಲ್ಲ ಕಣ, ನಾನೊಬ್ಬ ಚಿಕ್ಕವನು.
ಅಯ್ಯೋ, ನಾವು ಇರುವೆ, ನೀವು ಆನೆ ಕಾಲಿಕ್ಕಿರ ಅಂದ್ರೆ ನಾವು ಇರುವೆ, ನಿಮ್ಮ ಆನೆ ಕಾಲಿಕ್ಕಿರು ನಾವು ಸಾಯಲ್ಲ ಸ್ವಾಮಿ. ಎಲ್ಲ ಗೊರಸಡಿಲಿ ನಿಮ್ ಮೇಲೆ ಹತ್ಕೊಂಡು ನಿಮ್ ಮೇಲೆ ಜೀವನ ಮಾಡ್ಬಿಡ್ತೀವಿ ನಾವು.
ಆದ್ರೆ ಬುದ್ಧಿವಂತರು ನೀವು.
ಓ, ಇರುವೆಲ್ಲ ಸ್ವಾಮಿ, ಒಂಚೂರು ಜಾಗ ಸಿಕ್ಕಿರೋ ನಿಮ್ ಕಾಲ್ ಮೇಲೆ ಆಸೆ ಹತ್ತಿ ನಿಮ್ ಕಿವಿಯಲ್ಲಿ ಎಂತದ ಡಸ್ಟ್ ಬಂದಿರುತ್ತಲ್ಲ, ರಕ್ತ.
ಅಲ್ಲ ಸ್ವಾಮಿ, ನಾನ್ ಯಾವಾಗ ನಿಮ್ಗೆ ಆನೆ ಅಂತ ಹೇಳ್ಕೊಂಡು ಆಡಿದೀನಿ?
ಅದೇ ನೀವ್ ಮಾತಾಡ್ತಿರೋದೆಲ್ಲ ಆನೆ ಟೈಪ್ ಮಾತಾಡ್ತೀರಾ. ಇರುವೆದ ಕಷ್ಟ ಗೊತ್ತೇ ಇಲ್ಲ ನಿಮ್ಗೆ.
ಇಲ್ಲ ಇಲ್ಲ, ಇರುವೇನು ತುಳಿಬಾರ್ದು ಅಂತ ರೋಡ್ ನೋಡ್ಕೊಂಡ್ ದಾರಿಲಿ ಹೋಗನ್ ನಾನು.
ಏನೋ ನಿಮ್ಮ ಅಪ್ಪ ಅಮ್ಮ ಆನೆ ಹಾಕಿ ಸಾಕ್ಬಿಟ್ಟಾರೆ ಏನ.
ಇಲ್ಲ, ಅವ್ರ ಆಶೀರ್ವಾದನೆ, ಅವ್ರ ಭಿಕ್ಷೆನೆ ಏನೋ ಹಿಂಗಿದೀವಿ.
ಅದು ಏನ್ ಸ್ವಾಮಿ, ಅದು ಹೊಸಕೆರೆ ಅಂದ್ರೆ ಕಮ್ಮಿ ಊರು, ಅದು ಕೆರೆ ಮುಂದೆ ಊರು.
ಇಲ್ಲ.
ಹಾ.
ಹೆಂಗಿದೆ ಓಪನಿಂಗ್ ಥ್ರಿಲ್.
ಅಲ್ಲ, ಒಂದ್ ಟೈಮ್ ಅದು ದೊಡ್ಡ ಮಟ್ಟದಲ್ಲೇ ಹೆಸರು ಮಾಡಿ ಅದೊಂದ್ ಕೀರ್ತಿ ಪತಾಕೆ ಆರಿಸಿರೋ ಊರು. ಈ ನಡುವೆ ಸ್ವಲ್ಪ ಎಲ್ಲ ಸ್ವಲ್ಪ ಕುಗ್ಗಿದೆ. ಅವ ಇನ್ನು ಪ್ರಾಮಾಣಿಕವಾಗಿ ಮಾಡೋರು. ಈಗ್ನಾರ್ ಇದಾರಲ್ಲ ಈ ಕಳ್ಳರು ಲೂಟಿಕೋರು, ಅವ್ರನ್ನ ಅವ್ರಿವ್ರನ್ನ ಭ್ರಷ್ಟರು ಅಂತಿರಲ್ಲ. ಈಗ ಲಕ್ಷ 2 ಲಕ್ಷ 5 ಲಕ್ಷ ಅಂತ ಇದ್ರಲ್ರಿ ಇವ್ರು. ಮನೆಯೊಳಗ ಹೋಗೋ ಬ್ರೋಕರ್ಗಳು ಎಂಟು ವರ್ಷಕ್ಕೆ ಇವ್ರೇ ಮಾಡ್ಕೊಂಬತ್ತಾರೇನ್ರಿ ಹೆಣ್ಣುಗಳನ್ನ?
ಮೇಡಮ್ ತೋರ್ಸಕ್ಕೆ ಸುಮ್ನೆ ಇಸ್ಕಂತಾರೆ. ಅಲ್ಲಿ ಇಲ್ಲಿ ಫೋಟೋ ಸ್ಟುಡಿಯೋದಾಗ ಕದ್ಕೊಂಬಂದ್ ಫೋಟೋ ತೋರ್ಸಿ.
ಮುಖಂಡ್ರಿ 5 ಲಕ್ಷ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.